ಏನಂತ ತಂಗಿ
ಗಂಡ ತಂದು ಕೊಟ್ಟಾಗ ಹ್ಯಾಂತಿ ಅಡಿಗೆ ಮಾಡ್ತಾಳತ್ತ ಮನ್ಯಾಗ
ಅಂತ ಹೇಳಿದ್ರಲ್ಲ, ಹೇಳ.
ಏ ಹುಚ್ಚಪ್ಯಾಲಿ, ನಿನಗ ಗೊತ್ತಿಲ್ಲ, ಗಂಡ ತಂದು ಕೊಟ್ಟಾಗ ಅಡಿಗೆ ಮಾಡ್ತಾಳಂದಿದ್ದು ಜನರಲ್ ನಾಲೆಜ್.
ಹೌದು ಹೌದು
ಗಂಡ ತಂದು ಕೊಟ್ಟಾಗ ಅಡಿಗೆ ಮಾಡ್ತಾಳಂದಿ, ನೀ ಮಾಡಿದ್ದ ಡೈರೆಕ್ಟ್ ತಂದು ಕೊಟ್ಟ ಸಂತಿ ಡೈರೆಕ್ಟ್ ಸುತ್ತ ನಿನ್ನ ಬಾಯಾಗ ಬೀಳಂಗಿಲ್ಲ.
ಹಾ ಹೌದು,
ನೀ ಎಟ್ಟ ಮಾಡು ಮಾತು ನನ್ನ ಎಂಜಲ ಉಣ್ಲಾತಿದಿ, ಇನ್ನಾದ್ರು ನಿನಗ ಅರು ಇಲ್ಲ.
ಬೀಳಂಗಿಲ್ಲ.
ಈಗ ನೀ ನನಗೆ ಸಂತಿ ತಂದು ಕೊಟ್ಟೆ, ಏನೇನ ಮನ್ಯಾಗ ಬೇಕು ಬೇಡದೆಲ್ಲ, ಈ ಕಾಯಿಪಲ್ಯ ಆಗಲಿ, ಖಾರ ಆಗಲಿ, ಉಪ್ಪಾಗಲಿ ಎಲ್ಲ ತಂದು ಕೊಟ್ಟೆ.
ಹೌದು ಹೌದು.
ತಂದು ಕೊಟ್ಟದ ಬಳಕ ಅಡಿಗೆ ಮಾಡೋರು ಯಾರ?
ಏ ನಾವಲ್ಲ, ನಾವು
ನಾವು ಅಡಿಗೆ ಮಾಡಿದ ಬಳಕ ಅದು ಹೆಂಗ ಏನ ಖಾರ ಆಗೈತಿವೋ, ಏನು ಉಪ್ಪು ಆಗೈತಿವೋ, ಏನು ಸಪ್ಪಗಾಗೈತಿವೋ, ಏನು ಹುಳಿ ಆಗೈತಿವೋ, ಅದನ್ನ ಮೊದಲ ಅದ್ರೊಳಗೆ ಗಡಿಗ್ಯಾಗ ಸೌಂಟ ಆಡಿಸಿ.
ಹೆಂಗ? ಹೌದು.
ಯಾವಾಗ ನೋಡಿದ್ದೇನೆಪ್ಪ?
ಏ ಸ್ವಾಮಿಗಳು ನೋಡ್ಯಾರಿ.
ಅವ್ಯಾನ ಹಾಯ್ಕತೆ ನಾಲಿಗೆ ತಿಲ್ಲತ್ತೇವ ಹೋಗೋತ್ತ
ಆ ನಮ್ ಗುರ್ತಾಯಿ ಮನೆಯವ್ರ ಮನ್ಯಾಗ ಯಾಕೆ ಮಾಡ್ತಾರೆ?
ಅಲ್ಲ, ಗಡಿಗ್ಯಾಗ ಸೌಂಟ್ ಹಾಕಿ ಅದ್ರೊಳಗ ತಿರುಗಾಡಿ ಆ ಸೌಂಟ್ ತಗೊಂಡ್ ನಮ್ಮ ಕೈಯಾಗ ಹಾಕೊಂಡು ನಾವು ಒಮ್ಮೆ ನೆಕ್ಕಿ ನೋಡಿದ ಬಳಕ ಆ ಎಂಜಲ ಸೌಂಟ್ ಹೋದ ಒಣಗ್ಯಾಗ ಬಿಟ್ಟಾಗ ನಾನು ಎಂಜಲ ತಿಲ್ಲಾಕ ಹಾಸ್ಕೊಂಡು ಕೂತಿರ್ತೈತಿ ನೋಡಿ, ಅದು ಪತ್ರೊಳಿ ಹೊರಗೆ ಬಡಸಲಿ.
ಹಾಕಿ ತಿರುಗಾಡಿ ಹಾಕೊಂಡ ಒಣಗಿ ಹಾಕಿಟ್ಟು. ಹೌದು ಹೌದು ಹೌದು, ಖರಿ.
ಇದೊಂದು ಹೇಳ್ತಾನೆ ಕೇಳಿ ನಿನಗ, ಯಾಣತಿ ಅಂದ್ರ ಬಾಳ ನಿನಗ ಕೀಳ ತಿಳಿದಿನಿ.
ಎಂತದಕ್ಕೆ ದೊಡ್ಡವ ಹಾ
ಅದು ನಿಮ್ಮ ಅವ್ವ ಅಪ್ಪನ ಕೇಳ, ಹೆಣ್ತಿನಿ ಯಾಕೆ ನಿನ್ನ ತಂದ ಕೊಳ್ಳ ಗಂಟ ಹಾಕ್ಯಾರ?
ಹಾ, ಯಾಕ್ರಿ?
ಹೆಣ್ತಿನಿ ಯಾಕೆ ಗಂಟ ಹಾಕ್ತಾರ? ಒಂದು ಹುಡುಗಿನ ತಂದ ಫಿಕ್ಸ್ ಮಾಡಿ. ಮೋತಿ ಕಂಡಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮೋತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಏ ಯತಿಯಾಗಿ ಬಂದದಿ ನಮ್ಮ ಮನೆ ತನಕ,
ಹೌದ,
ಆ ಗತಿಗೇಡಿ ಶಿವನಿನ
ಯಾರಿಲ್ಲ
ಏ ಯತಿಯಾಗಿ ಬಂದದಿ ನಮ್ಮ ಮನೆ ಗತಿಗೇಡಿ ಶಿವನಿನ
ಯಾರಿಲ್ಲ.
ಭಿಕ್ಷ ಬೇಡಿದೆ ಮಾಂಸ ಚಾಮೂಲ ನೀಡ್ಯಾಳ ಹೊಟ್ಟೆ ತುಂಬ ತನಕ. ಮುಕ್ತಿ ಕಂಡಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ, ಮುಕ್ತಿ ಕಂಡ ಹಳಕ ನೀತಿಯಲ್ಲಿ ನೆಲ್ಲೂರ.
ಇನ್ನೊಂದು ಮಾತು ಹೇಳ್ಯಾರ ನೋಡ, ಜಗಕ್ಕನ ಬೆಳಕ ಕೊಡ್ತಾನತ್ರಿ ಸೂರ್ಯದೇವ ಬಹಳ ದೊಡ್ಡ.
ಏನಂತ ತಂಗಿ? ಹಾ ಹಾ, ಹೇಳ್ರಲ್ಲ.
ಜಗಕ್ಕ ಬೆಳಕ ಕೊಡುವಂತ ನಿನ್ನ ಸೂರ್ಯದೇವ ಶಾಂಡ್ಲಾದೇವಿ ಕೈಯಾಗ ಸಿಕ್ಕ ಉದಿಯಾಗಿಲ್ಲ, ಎಷ್ಟೋ ದಿವಸ ಒಳಗ ಇದ್ದಗಪ್ಪ.
ಹೌದಲ್ಲ?
ಯಾಕ ಜಗಕ್ಕೆಲ್ಲ ಬೆಳಕ ಕೊಡ್ತಿದ್ಲೆ, ನೀ ಕಿತ್ಕೊಂಡು ಬರ್ಬೇಕಾಗಿತ್ತು ಹೊರಗ.
ಯಾಕ್ರಿ? ಹೊರಗೆ ಬರಬೇಕಾಗಿಲ್ಲ.
ಬರ್ಲಾಕ ಬರಂಗಿಲ್ಲ. ಆಕಿ ಪತಿವ್ರತ ಧರ್ಮದ ಗುಣ ಆಕಿಯಲ್ಲಿತ್ತು.
ಹೌದು ಹೌದು.
ಯಾಕಂದ್ರ ಯಾವ ಕುಷ್ಠ ರೋಗ ಹತ್ತಿ ನೆಳತ್ತಿತ್ತೀವ ಯಾವ ಮುನಿ, ಯಾವ ಮುನಿ ತಮ್ಮ?
ಹಾ. ಹಾ. ಯಾವ್ದ್ರಿ?
ಯಾವಳಕ್ಕಿ ಮುನಿ.
ಹೌದಲ್ಲ?
ಕುಷ್ಠ ರೋಗ ಹತ್ತಿ ಮೈಯಾನ ಮೈಯಾಗೆಲ್ಲ ಕಿವ ರಕ್ತ ಬಸಿತಿತ್ತು.
ಹಾ.
ಎದ್ದು ಹೋದನಂದ್ರ ಕೈಕಾಲ ಮಂಡಿತ್ತು, ಹೋಗ್ಲಾಕ ಬರ್ತಿದ್ದಿಲ್ಲ, ಮಾಡೋ ಕಾರ್ಯ ಮಾಡ್ಲಾಕ ಬರ್ತಿದ್ದಿಲ್ಲ.
ಹೌದು.
ಹೀಗಾಗಿ ಅವಾಗ ಒಬ್ಬ ವೇಷಾಸ್ತ್ರಿ ಹೆಣ್ಣು ಮಗಳ ಇವನ ಮಗ್ಗಲ ಒಳಗಿನ ಹಾದ ನಡೆದಾಗ ಆಕಿ ಶರೀರ ಒಳಗಿನ ಮಲ್ಲಿಗೆ ವಾಸ ಬಡಿತೀವನ ಮೂಗಿ.
ಹೌದು.
ಆ ಹೆಣ್ಮಗಳು ಬರೇ ಹಾದ ಹಾದರ್ನ ಇಟ್ಟ ಮಲ್ಲಿಗೆ ವಾಸ ಬರ್ಲಾಕತ್ತದ.
ಹೌದಲ್ಲ?
ಏನ್ ಆಕಿ ಮಂಚಕ್ ಹೋದ್ರ ಎಷ್ಟು ವಾಸ ಬರ್ತಿರ್ಬೇಕಂದಿವ.
ಬಾಳ ಬಾಳ.
ಅವಾಗ ಹೆಣ್ತಿ ಅಂದ, ನಾ ಸಾಯು ಮುಕ್ಕಟ್ಟು ನನಗೊಂದು ಇಚ್ಛೆ ಆಗೈತಿ,
ಏನಂತ? ಏನು?
ಆ ಹೆಣ್ಮಗಳ ಮಂಚಕ್ ಹೋಗಂಗ ನನಗೆ ಇಚ್ಛೆ ಆಗೈತಿ, ನಾ ಸಾಯೋಕ್ಕಿಂತ ಮೊದಲು ಇದನ್ನ ಪೂರ್ಣ ಮಾಡಿ ಕೊಡಬೇಕು, ನನಗ ಎದ್ದು ನಡಿಲಾಕ ಬರಂಗಿಲ್ಲ, ನೀನ ನನ್ನ ಒಯ್ಬೇಕು ಅಲ್ಲಿಸ್ತಕ್ಕ ಅಂದಿವ.
ಹೌದ. ಹೌದು. ಅವಾಗ.
ಹೆಣ್ತಿಗಂದ, ಹೆಣ್ತಿ ಅಂದಳು ಪತಿವ್ರತ ಧರ್ಮದ ಹೆಣ್ಮಗಳು, ಇನ್ನು ಗಂಡ ಇಚ್ಛೆ ಇಟ್ಟುಕೊಂಡು ಸತ್ರಾತ್ಮಕ ಮುಕ್ತಿ ಆಗಂಗಿಲ್ಲ, ಬ್ಯಾಡತ್ತ ತಿಳ್ಕೊಂಡ ಒಂದ ಬೆದರಿನ ಬುಟ್ಟಿದ ಡೊಳ್ಳೆಡಿಗೆ ಮಾಡ್ಕೊಂಡು ಅದ್ರೊಳಗ ಗಂಡನ ಇಟ್ಟಳು.
ಹೌದು.
ತಲಿ ಮ್ಯಾಗ ಹೊತ್ತುಕೊಂಡ ನಡೆದಳ, ತಲಿ ಮ್ಯಾಲ ಹೊತ್ತುಕೊಂಡ ನಡೆದಳು. ಒಬ್ಬ ಋಷಿ ತಪ ಮಾಡ್ತಿದ್ದ. ಯಾರು? ಮಾಂಡವ ಋಷಿ ತಪ ಮಾಡ್ತಿದ್ದ ಅಡವಿ ಒಳಗ. ಈಕಿ ತಗೊಂಡ ನಡೆದಾಗ ಇದು ಮಾಂಡ ಕಾಲಿನ ಗಂಡ ಸುಮ್ಮ ಕುಂಡ್ರಬೇಕಿಲ್ಲ ಬುಟ್ಟಿಯಾಗ.
ಏನ್ ಮಾಡ್ತಿದ್ದ?
ಇದು ಒಳ ಒಳ ಮಾಡೋ ಚಟ ಬಾಳ ಇತ್ತಿದಕ್ಕ ಸುಮ್ಮ ಕುಂಡ್ರಲಿಲ್ಲ, ಸುಮ್ಮ ಕುಂಡ್ರಲಿಲ್ಲ.
ಎಂತ ಚಟ?
ಈ ಮಾಂಡವ ಋಷಿ ಹೆಂಗ ತಪ ಮಾಡ್ತಿದ್ದ?
ಹೆಂಗ್ ಮಾಡ್ತಿದ್ದ ತಂಗಿ?
ಟೊಂಗ್ಯಾಗ ಕಾಲ ಮ್ಯಾಲ ಹಾಕಿ ತೆಳಗ ತಲಿ ಮಾಡಿ ತಪ ಮಾಡ್ತಿದ್ದ.
ಓಹೋ, ಜ್ಯೋತಿಯಣ್ಣ ಮ್ಯಾಲ.
ಇದ ಸುಮ್ಮ ಕುಂಡ್ರಲಿಲ್ಲ ಗಂಡ ವಾದ್ಯಾಡ್ಲಕೈತಿದ್ರ ಮಂಡ ಕಾಲ ಹೋಗಿ ಅವನ ನೆತ್ತಿಗೆ ಬಡದ.
ಹೌದು. ಅವಾಗೇನಾಯ್ತು?
ಅವನ ನೆತ್ತಿಗೆ ಬಡದಾಗ ಋಷಿ ಕಣ್ಣು ತೆರೆದು ನೋಡಿದ, ಎಷ್ಟೋ ವರ್ಷದ ತಪ ಮಾಡ್ಲಕತ್ತೇನಿ, ನನ್ನ ನೆತ್ತಿಗೆ ಒದ್ದ ನನ್ನ ತಪ ಯಾವ ಭಂಗ ಮಾಡ್ಯಾನಲ್ಲ, ಸೂರ್ಯ ಉದಯವಾಗೋದ್ರೊಳಗಾಗಿ ಅವನ ತಲೆ ಸಾವಿರ ಹೋಲಾಗಿ ಅವನ ಪ್ರಾಣ ಹೋಗ್ಲಿ ಅಂತ ಶ್ರಾಪ ಕೊಟ್ಟ.
ಹೌದು. ಹೌದಲ್ಲ? ಹೌದಲ್ಲ?
ಋಷಿ ಆಡಿದ ಮಾತು ಹುಸಿ ಹೋಗುದಿಲ್ಲ ಅಂತೇಳಿ ಶಾಂಡ್ಲಾದೇವಿಗೆ ತಿಳಿತು.
ಹಾ.
ಸೂರ್ಯ ಉದಯ ಆದ್ರ ನನ್ನ ಗಂಡನ ಪ್ರಾಣ ಹೋಗ್ತತಿ, ಸೂರ್ಯನ ಉದಯ ಆಗ್ಲಿಕ್ಕಂದ್ರ ಇವ ಸಾಯಂಗಿಲ್ಲ, ನನ್ನ ಗಂಡನ ಪ್ರಾಣ ಹೋಗಂಗಿಲ್ಲ.
ಹೋಗ್ತೈತಿ. ಹೌದ.
ಹೇಳ್ತಾಳ ಸೂರ್ಯದೇವಗ ಬಟ್ಟ ಮಾಡಿ ಹೇಳ್ತಾಳ, ಏ ಸೂರ್ಯದೇವ, ನೋಡಪ್ಪ, ನೀ ಉದಿಯಾದ್ರ ನನ್ನ ಗಂಡನ ಪ್ರಾಣ ಹೋಗೋದದ, ನೀ ಉದಿ ಆಗ್ಲಕ್ ಹೋಗಬೇಡಿದ ನನ್ನ ಆಣೆ ಎದಿತ್ತೇಳಿ ಆಣೆ ಇಟ್ಟು ಬಿಟ್ಲ ಸೂರ್ಯದೇವಿ.
ಬಿಟ್ಟಾಗ
ಆಣೆ ಇಟ್ಟಾಗ ಜಗಕ್ಕೆ ಎಲ್ಲ ಬೆಳಕ ಕೊಡುವಂತ ಸೂರ್ಯದೇವ ಗಪ್ಪ ಕೂತಕಿ ಬರೇ ಆಣೆ ಇಟ್ಟದಕ್ಕಾಗಿ ಹೆಣಮಗಳ ಮಾತಿಗೆ ಆಣೆ ಇಟ್ಟದಕ್ಕಾಗಿ ಹೆಪ್ಪ ಹಾಕಿದಂಗ ಗಪ್ಪ ಕೂತಿದ್ದ. ಉದಿ ಆಗೋ ತಾಕತ್ತು ಒಳಗಿದ್ದಿದ್ದಿಲ್ಲ. 33 ಕೋಟಿ. ಅದಕ್ಕ
ನನಗೂ ಆನೆ ರಂಗ ನಿನಗೂ ಆನೆ
ಅದು
ನನಗೂ ನಿನಗೂ ಇಬ್ಬರಿಗೆ ಕೃಷ್ಣನ ಆನೆ ರಂಗ ಆನೆ.
ಮೈಸೂರು ಐತಿ, ಆನೆ ಮೈಸೂರದೈತಿ.
ಹೌದು ಹೌದು ತಮ್ಮ, ಹೌದು ಹೌದ.
ಅದಕ್ಕ ಯಾವ ಶ್ಯಾಮಲಾದೇವಿ ಕೂತ್ಕೊಂಡ ಆಣಿ ಹಾಕಿದಾಗ 33 ಕೋಟಿ ದೇವಾನ ದೇವತೆಯರ ಬಂದಕ್ಕಿ ಪಾದ ಮೇಲೆ ಯಾವಾಗ ಬಿದ್ದಾರ ನೋಡ, ಹೊರಗ ತಕ್ಕೋಬೇಕಾಗ್ಯದ.
ಇದ್ದಾರಲ್ಲ.
ಅಣಕ ತಕ ಬಂದಿಲ್ಲ ಹೊರಗ.
ಹೌದು ಹೌದಲ್ಲ,
ಜಗಕ್ಕೆಲ್ಲ ನೀ ಏನು ಬೆಳಕ ಕೊಡ್ತೀವೋ, ನಿಮ್ಮನ್ನ ಬೆಳಕ ಕೊಡೋರ್ನ ಗಪ್ಪ ಮಾಡಿ ಕುಂಡ್ರಸೋ ತಾಕತ್ತ ಅವ್ರಲ್ಲಿ ಐತಿ.
ಐತಿ.
ಇದು ಅಲ್ಲದನ ಇನ್ನೊಂದು ತಮ್ಮ ಈ ಗಂಡ ಹಾಡವ ಒಂದ್ ಸಣ್ಣ ಕಂಟಿ ಮ್ಯಾಗ ಒಂದು ಕೆಂಪು ಸೀರೆ ಹೋಗದ ನೋಡನಿ, ಅದ ಗಾಳಿ ಬಿಟ್ಟು ಅಳಗ್ಯಾಡ್ಲಕತ್ರು ನನ್ನ ನೋಡಿ ಅಳಗ್ಯಾಡ್ಲತ್ತ ಹೇಳತ್ತ 3 ತಿಂಗಳು ನಿದ್ದೆ ಮಾಡೋದಿಲ್ಲ.
ಮತ್ತ ಇನ್ನೊಂದು ಯಾವ ತಂಗಿ? ಏನಾಗ್ತತಿ ಈ ಕನ್ನಡ ಮಗ?
ಇದು ಮಾಯದ ಜಾಲ ಹಂಗೈತಿ. ಇದು ತಗೊಳಂಗಿಲ್ಲ ತಗೊಳಂಗಿಲ್ಲ.
ಹೌದು ಹೌದು ಹೌದಲ್ಲ,
10 ತೇಲಿ ರಾವಣಗ ಮಾಯ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲಜ್ಞಾನಿ ರಾಮಗ ಮಾಯ ಬೆನ್ನ ಬಿಟ್ಟಿಲ್ಲ.
ಹೌದ, ಅವನು ಬಿಟ್ಟಿಲ್ಲ.
ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪಾಗೈತಿದ ವಿಶ್ವಾಮಿತ್ರ.
ಅಡಿಗಾಗೆ
ಬರೇ ಮೇನಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿದ್ರೆ ಹುಟ್ಟಂತ ಲಂಗಟ ಒಂದ ಪೆಟ್ಟಿಗೆ ವಾರ್ಯಾಗ್ಯಾವ ಖಂಡದಾಳ ವಿಶ್ವಾಮಿತ್ರ.
ಏನಾತು? ಹೌದು ಹೌದು.
ನೀ ಯಾಕೆ ಇಡುತ್ತಾಪಲು ನಿನ್ನ ತಂಗಳ ತುಕುಡಿ ದುರ್ಗನ ಮುಂದೆ ಕಡದಾಗ ನಿನ್ನ ದುರ್ಗವನೇ ಹುಲಿ.
ಏ ಹೋಗ್ಲಿ, ದೌಡ್ ಮಾಡಿ ತಡಿ ತಂಗಿ. ಯಾವ ನಮ್ಮ ಅಬ್ದುಲ್ ರಜಾಕ ಆ ಜಾಗೀರ್ದಾರ್ ಸಾಕಿನ ನಂದ್ರಿಗೆ ಇವರು ಅದರ ಮಕ್ಕಳಿಗೆ ನಾ ಮಾಡೋಣ. ಅದಕ್ಕಾಗಿ ತಮ್ಮ ಮಗಳು ಬಂದಾಳ ತಿಳ್ಕೊಂಡು 101 ರೂಪಾಯಿ ಆಶೀರ್ವಾದ ಕೊಟ್ಟ ತಮಗೆ ಪೂರ್ಣ ಋಣಿ ಅಂತ ಬರೀತಾರೆ.
ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುತ್ತಿಕೊಂಡ ಹಳಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ನಿಧಿಯಲ್ಲಿ
ಏ ಕೊಳ್ಳೂರ ಕೊಡಗು ಸಮಾಳ ದೋಟ ಆ ಧನ್ಯ ಅಂದ ಶಿವ ಮಗಳು ನಕ್ಕ. ಏ ಕೊಳ್ಳೂರ ಕೊಡಗು ಸಮಾಳ ಧನ್ಯ ಅಂದ ಶಿವ ಮಗಳು ನಕ್ಕ. ನಕ್ಕ ಬಂದಾಕಿ ಕೈಯಾರ ಕೂಡಿ ಹೋಗ್ಯಾರೋ ಕೈಲಾಸ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ಡಂಬರ ಚೆನ್ನವನ ಡೊಳ್ಳಿನ ಲೆಕ್ಕ.
ಅಡಿ.
ಆ ಎಣಸಿದರಂದಿತ್ತು
ಎಲಿಯನ ಢಕ್ಕ.
ಡಂಬರ ಚೆನ್ನವನ ಡೊಳ್ಳಿನ ಎಣಸಿದರಂದಿತ್ತ
ಡೊಳ್ಳಿನ ಲೆಕ್ಕ. ಎಲಿಯನ ಢಕ್ಕ.
ಮ್ಯಾದರ ಖ್ಯಾತೈನ ಮನಸ್ಸಿನ ಮಾದೇವ ಮಾಡ್ಯಾನ ಮನಿ ಒಳಗ.
ಹಕ್ಕ ನೀತಿಯಲ್ಲಿ ನೆಲ್ಲೂರ
ಊಟ ಮಾಡಿ ಹೋಗತ್ತೆ ಬಿಡ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಅವ ಮಾಡ್ಬೇಕನ್ನ ಇನ್ನೊಂದು.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಏ ನೀ ಬಾರೋ ನನ್ನ ಹೆಂಗ ಚಿನ್ನ.
ಎತ್ತಗೆ ತನಕ.
ಆ.